ಬ್ಯಾಂಕಾಕ್ನಲ್ಲಿ ನಡೆದ ಬಾಕ್ಸಿಂಗ್ ವಿಶ್ವ ಅರ್ಹತಾ ಸುತ್ತಿನ ಪಂದ್ಯದಲ್ಲಿ ಭಾರತದ ಸಚಿನ್ ಸಿವಾಚ್, ಸಂಜೀತ್ ಕುಮಾರ್, ಅಮಿತ್ ಪಂಗಲ್ ಮತ್ತು ಜಸ್ಮಿನ್ ಮುಂದಿನ ಸುತ್ತಿಗೆ ಪ್ರವೇಶಿಸುವ ಮೂಲಕ ಪ್ಯಾರಿಸ್ ಒಲಿಂಪಿಕ್ ಅರ್ಹತೆಯತ್ತ ಮತ್ತೊಂದು ಹೆಜ್ಜೆ ಇಟ್ಟಿದ್ದಾರೆ. ಐವತ್ತೇಳು ಕೆಜಿ ವಿಭಾಗದಲ್ಲಿ ಭಾರತದ ಸಚಿನ್ ಸಿವಾಚ್ ಪ್ರೀ ಕ್ವಾರ್ಟರ್ ಫೈನಲ್ನಲ್ಲಿ ಟರ್ಕಿಯ ಒಲಿಂಪಿಯನ್ ಬಟುಹಾನ್ ಸಿಫ್ಟಿ ವಿರುದ್ಧ ಐದು ಸೊನ್ನೆ ಜಯ ಸಾಧಿಸಿದರು. ತೊಂಬತ್ತೆರಡು ಕೆಜಿ ವಿಭಾಗದಲ್ಲಿ ಸಂಜೀತ್ ವೆನೆಜುವೆಲಾದ ಲೂಯಿಸ್ ಸ್ಯಾಂಚೆಸ್ ಅವರನ್ನು ಸೋಲಿಸಿದರು. ನಿಯಮಗಳ ಪ್ರಕಾರ ಪುರುಷರ ಐವತ್ತೇಳು ಕೆಜಿ ವಿಭಾಗದಲ್ಲಿ ಕೇವಲ ಮೂರು ಬಾಕ್ಸರ್ಗಳು ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅರ್ಹತೆ ಪಡೆಯಲಿದ್ದಾರೆ. ಆದ್ದರಿಂದ ಸಚಿನ್ ಸಿವಾಚ್ ಇನ್ನೂ ಎರಡು ಪಂದ್ಯಗಳನ್ನು ಗೆಲ್ಲಬೇಕಾಗಿದೆ. ಮಹಿಳೆಯರ ಐವತ್ತೇಳು ಕೆಜಿ ವಿಭಾಗದ ಮೂವತ್ತೆರಡರ ಸುತ್ತಿನಲ್ಲಿ ಭಾರತದ ಜಸ್ಮಿನ್ ಅಜರ್ಬೈಜಾನ್ನ ಮಹ್ಸಿ ಹಮ್ಸಾಯೆವಾ ವಿರುದ್ಧ ಐದು ಸೊನ್ನೆ ಅಂತರದಲ್ಲಿ ಜಯಗಳಿಸಿದರು. ಎರಡು ಸಾವಿರದ ಇಪ್ಪತ್ತೆರಡರ ಕಾಮನ್ವೆಲ್ತ್ ಗೇಮ್ಸ್ ಚಿನ್ನದ ಪದಕ ವಿಜೇತ ಅಮಿತ್ ಪಂಗಲ್ ಅವರು ಐವತ್ತೊಂದು ಕೆಜಿ ವಿಭಾಗದಲ್ಲಿ ಮೆಕ್ಸಿಕೋದ ಮೌರಿಸಿಯೋ ರೂಯಿಸ್ ಅವರನ್ನು ನಾಲ್ಕು ಒಂದರಿಂದ ಸೋಲಿಸಿದರು.